ಪದಗ್ರಹಣ ಮಾಡಿದ ನೆಲಮಂಗಲ ನೂತನ ಯೋಜನಾ ಪ್ರಾಧಿಕಾರದ ನಾರಾಯಣಗೌಡ. ನೆಲಮಂಗಲ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ನಾರಾಯಣಗೌಡರು ಯೋಜನಾ ಪ್ರಾಧಿಕಾರದ ಕಚೇರಿಯಲ್ಲಿ ಅಧಿಕಾರ ಸ್ವೀಕರಿಸಿದರು. ಸದಸ್ಯರಾಗಿ ಬಿಜಿ ವಾಸು, ಪ್ರಕಾಶ್ ರಂಗಸ್ವಾಮಿ ಪದಗ್ರಹಣ ಮಾಡಿದರು. ನಂತರ ಅಧ್ಯಕ್ಷರಿಗೆ ನೂರಾರು ಅಭಿಮಾನಿಗಳು, ಸದಸ್ಯರುಗಳು ಹಾಗೂ ಅಭಿಮಾನಿಗಳು ಸನ್ಮಾನಿಸುವುದರ ಮೂಲಕ ಅಭಿನಂದನೆ ಸಲ್ಲಿಸಿದರು. ನೂತನ ಅಧ್ಯಕ್ಷರಾದ ನಾರಾಯಣಗೌಡ ಅವರು ಮಾತನಾಡಿ, ನನ್ನ ಈ ಪದಗ್ರಹಣಕ್ಕೆ ಕಾರಣೀಭೂತರಾದ ನೆಚ್ಚಿನ ಶಾಸಕರಾದ ಎನ್ ಶ್ರೀನಿವಾಸ್, ಎಂಎಲ್ಸಿ ರವಿ, ಸಂಸದರಾದ ಸುರೇಶ್ ಹಾಗೂ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಆಶೀರ್ವಾದದಿಂದ ಅಧ್ಯಕ್ಷರ ಅವಕಾಶ ಸಿಕ್ಕಿದೆ. ನಂತರ ಅವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಶಾಸಕರ ಮಾರ್ಗದರ್ಶನದಂತೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತೇನೆ ಎಂದರು. Hanumantharaju, N K S T V four news, Bengaluru.
ಈ ಯೋಜನಾ ಪ್ರಾಧಿಕಾರಕ್ಕೆ ನೂತನವಾಗಿ ಅಧ್ಯಕ್ಷರಾಗಿದ್ದೀರಾ, ನಿಮಗೆ ಬಹುದಿನದ ಕನಸು ಕೂಡ ಈ ಸಂದರ್ಭದಲ್ಲಿ ಇತ್ತು. ಇದ್ರ ಬಗ್ಗೆ ತಾವು ಹೇಳಕ್ ಇಷ್ಟಪಡ್ತೀರಾ?
ಈ ಕಡೆ ನೋಡ್ಕೊಂಡು ಹೇಳಿ.
ನಾನು ಇವತ್ತು ಮುಖ್ಯವಾಗಿ ನಮ್ಮ ನೆಚ್ಚಿನ ಶಾಸಕರಾದ ಸೀನಣ್ಣನವರ ಮತ್ತು ನಮ್ಮ ಎಮ್ ಎಲ್ ಸಿ ರವೀಣ್ಣನವರ ಆಶೀರ್ವಾದದಿಂದ ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಂಸದರಾದ ಸುರೇಶ್ ಅಣ್ಣನವರ ಆಶೀರ್ವಾದದಿಂದ ಇವತ್ತು ಯೋಜನಾ ಪಾರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಪದಗ್ರಹಣ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಾ. ನಾನು ಇವತ್ತು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಇವತ್ತು ನೆಲಮಂಗಲದ ಬಹುತೇಕ ಕೆರೆಗಳಿರ್ಬೋದು, ಮ ನೆಲಮಂಗಲದ ಕಟ್ಟಡಗಳಿರ್ಬೋದು, ಎಲ್ಲ ರೀತಿಯಲ್ಲೂ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡಲು ನಾನು ಪಣ ತೊಟ್ಟಿರುವೆ. ಅದೇ ನಮ್ಮ ಶಾಸಕರ ಆಶೀರ್ವಾದದಿಂದ, ಶಾಸಕರ ಮಾರ್ಗದರ್ಶನದಂತೆ ಮುಂದಿನ ಎಲ್ಲ ಕೆಲಸ ಕಾರ್ಯಗಳು ನಾನು ಮಾಡ್ತೇನೆ ಎಂದು ಹೇಳ್ತೀನಿ.
ನಿಮ್ ಸ್ಥಾನಕ್ಕೆ ಏನಾದ್ರೂ ಕಾಂಪಿಟೇಷನ್ ಇತ್ತಾ?
ಈಗ ಒಂದು ಒಂದು ಹುದ್ದೆ ಅಂದರೆ ಅದಕ್ಕೆ ಮಾಮೂಲಿ ಎಲ್ಲ ಕಾಂಪಿಟೇಷನ್ ಇರ್ತಾರೆ. ಏನು ಅಂತ ಏನು ನಮ್ಮ ನನ್ನ ಒಂದು ಹುದ್ದೆಗೆ ಯಾರು ಅಂತ ಕಾಂಪಿಟೇಷನ್ ಮಾಡಿರಲ್ಲ ಅಂತ ನನ್ನ ಭಾವನೆ.
ನೀವು ಯಾವ ಪಕ್ಷದಿಂದ ಗುರುತಿಸ್ಕೊಂತ ಇದ್ದೀರಿ?
ನಾವು ಕಾಂಗ್ರೆಸ್ ಪಕ್ಷದಿಂದ ಗುರುತಿಸ್ಕೊಂಡಿದ್ದೆ.
ಈಗ ಎನ್ ಡಿ ಎ ಕೂಡ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದಿಂದಲ್ಲ?
ಹೌದು, ಕಾಂಗ್ರೆಸ್ ಪಕ್ಷದಿಂದ.
ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಗೆ ನಿಮ್ಗೆ ಅಧ್ಯಕ್ಷ ಆಗ್ಬೇಕು, ನಿಮ್ಮ ಕಾಂಪಿಟೇಷನ್ ಎಷ್ಟಿತ್ತು ನಿಮ್ಮಲ್ಲೇ?
ಇಲ್ಲ, ಕಾಂಪಿಟೇಷನ್ ಅದು ಸರ್ವೇ ಸಾಮಾನ್ಯ. ಈಗ ಒಂದು ಹುದ್ದೆ ಇದ್ದರೆ ನಾನಾಗಬೇಕು ನಾನಾಗಬೇಕು ಅಂತ ಆಸೆ ಇರುತ್ತೆ. ಮುಂದಿನ ದಿನಗಳಲ್ಲಿ ಅದು ಅವಕಾಶ ಅವ್ರಿಗೂ ಸಿಗುತ್ತೆ.
ಅಭಿವೃದ್ಧಿ ಬಗ್ಗೆ ಯಾವ ತರ ಒತ್ತು ಕೊಡ್ಬೇಕು ಅನ್ಕೊಂಡಿದ್ದೀರಿ?
ಅಭಿವೃದ್ಧಿ ನಮ್ಮ ಯೋಜನಾ ಪ್ರಾಧಿಕಾರದ ಏನು ನಾರಾಂಶ ಇದೆ ಅದ್ರ ಪ್ರಕಾರ ನಾನು ಅಭಿವೃದ್ಧಿ ಪಡಿಸ್ತೇನೆ.
ಈಗಾಗಲೇ ಯೋಜನಾ ಪ್ರಾಧಿಕಾರದಲ್ಲಿ ಅಭಿವೃದ್ಧಿ ಬಗ್ಗೆ ಕುಂಠಿತಗೊಂಡಿದೆ ಅಂತ ಕೇಳಿದ್ರು ಅಧ್ಯಕ್ಷರು ಯಾವ್ದೋ.
ಇದು ಡೆವಲಪ್ ಇದು ಡೆವಲಪ್ಮೆಂಟ್ ಅಥಾರಿಟಿ ಅಲ್ಲ, ಇದು ಪ್ಲಾನಿಂಗ್ ಅಥಾರಿಟಿ ಓನ್ಲಿ. ಮುಂದಿನ ದಿನ ಪ್ಲಾನಿಂಗ್ ಅಥಾರಿಟಿಯಲ್ಲಿ ಏನೇನು ಕಾರ್ಯಕ್ರಮ ಮಾಡ್ಬೋದು, ಏನೇನು ನಾರಾಂಶ ಇದೆ ನಾನು ಅಧಿಕಾರಿಗಳ ಜೊತೆ ಚರ್ಚಿಸಿ ಮುಂದಿನ ಅಭಿವೃದ್ಧಿ ಕಾರ್ಯಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ.